ಶ್ರೀ ಮದ್ದೂರಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಡಲಿಕ್ಕೆ ದೇವಿಯ ಪ್ರೇರಣೆ ಆಗಿರೋದ್ರಿಂದ ಇಪ್ಪತ್ತೊಂದು ಶುಕ್ರವಾರದಿಂದ ಇಪ್ಪತ್ತೈದು ಮಂಗಳವಾರದವರೆಗೂ ಈ ಜಾತ್ರಾ ಒಂದು ಕಾರ್ಯಕ್ರಮಗಳು ನಡೀತಿದ್ದಾವೆ.
ಮಂಗಳ ಮುತ್ತೈದೆ ಮಾತಾಯಿ,
ಜನ ಜನಗಳ ಮೂಲಭೂತ ಸೌಕರ್ಯಗಳಿಗೆ ಕುಡಿಯೋ ನೀರಿನಾಗಿರ್ಬೋದು, ಸ್ವಚ್ಛತೆಯಿಂದ ಇರ್ಬೋದು.
ಮದ್ದೂರ ಮುತ್ತೈದೆ ಮಹ
ಅವತ್ತಿನ ಬೆಳಗ್ಗೆ ನಮ್ಮೂರಿನ ದೀಪೋತ್ಸವ ಬೆಳಗ್ಗೆ ಬಂದು ಇಲ್ಲಿ.
ಮಾಯಿ, ತಂದೀವಿ ಪೂಜೆಗೆ ಹಣ್ಣು ಕಾಯಿ.
ಸುಗ್ಗಿಯ ನಂತರ ರಾಜ್ಯದಲ್ಲಿ ಸಾಲು ಸಾಲು ಜಾತ್ರೆಗಳು ಆಗಮಿಸ್ತವೆ. ಬೆಂಗಳೂರು ಇದೊಂದು ಹೈಟೆಕ್ ನಗರಿ, ಬೆಂಗಳೂರು ಆಧುನಿಕತೆಯನ್ನ ಮೈಗೂಡಿಸಿಕೊಳ್ತಿದೆ ಎನ್ನುವಂತ ಅಪವಾದ ಕೆಲವು ಕಡೆ ಕೇಳಿ ಬರ್ತಾ ಇದೆ. ಆದ್ರೆ ಬೆಂಗಳೂರಿನಲ್ಲಿ ನಡೆಯುವಷ್ಟು ಧಾರ್ಮಿಕ ಕಾರ್ಯಕ್ರಮಗಳು, ಬೆಂಗಳೂರಿನ ಸುತ್ತಮುತ್ತಲು ನಡೆಯುವಂತ ಜಾತ್ರೆಗಳು, ಬ್ರಹ್ಮ ರಥೋತ್ಸವಗಳು ಅದು ಇಲ್ಲಿನ ಸಂಸ್ಕೃತಿಯನ್ನ ಬಿಂಬಿಸುತ್ತದೆ. ಅದೇ ರೀತಿಯಾಗಿ ಬಹುಶಃ ದೇಶದಲ್ಲಿಯೇ ಅತಿ ಹೆಚ್ಚು ತೇರುಗಳನ್ನ, ಅದು ನೂರು ಅಡಿ ನೂರೈವತ್ತು ಅಡಿ ಎತ್ತರಕ್ಕೆ ತೇರುಗಳನ್ನ ನಿರ್ಮಾಣ ಮಾಡಿ ರಾಸುಗಳ ಸಹಾಯದಿಂದ ಕರೆತರುವಂತ ಶಕ್ತಿ ದೇವತೆಯ ಸನ್ನಿಧಾನವೇ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹುಸ್ಕೂರಿನ ಮದ್ದೂರಮ್ಮ ಶಕ್ತಿ ದೇವತೆಯ ಈ ತಾಯಿಗೆ ಸುತ್ತಮುತ್ತಲಿನಿಂದ ಈ ಹಿಂದೆ ನಮ್ಮ ಪೂರ್ವಜರು ಅಂದ್ರ ನಮ್ಮ ಮುತ್ತಾತನ ಕಾಲದಲ್ಲಿ ನೂರ ಒಂದು ತೇರುಗಳು ಬರ್ತಿದ್ವು ಎನ್ನುವಂತ ಇತಿಹಾಸ ವಿಧಿಯಂತೆ. ಆದ್ರೆ ಇವತ್ತು ನಗರೀಕರಣದಿಂದಾಗಿ ರಸ್ತೆಗಳು ಸರಿ ಇಲ್ಲ, ಎಲ್ಲೆಡೆಯೂ ಕೂಡ ಮನೆಗಳು ನಿರ್ಮಾಣ ಆಗೋಗಿರೋದ್ರಿಂದ ಒಂದಷ್ಟು ಗ್ರಾಮಗಳಿಂದ ಸುಮಾರು ಒಂದು ಹತ್ತು ತೇರುಗಳು ತಾಯಿ ಸನ್ನಿಧಾನಕ್ಕೆ ಬರ್ತವೆ. ಈ ಬಾರಿ ಇದೇ ಇಪ್ಪತ್ತ ಒಂದರಿಂದ ಜಾತ್ರಾ ಮಹೋತ್ಸವ ಆರಂಭವಾಗುತ್ತದೆ. ಇಪ್ಪತ್ತ ಒಂದು ಶುಕ್ರವಾರದಂದು ತಾಯಿಗೆ ದೀಪೋತ್ಸವ ನಡೆಯುತ್ತದೆ. ಯಾವ ಯಾವ ಗ್ರಾಮಗಳಲ್ಲಿ ಈ ಒಂದು ತೇರುಗಳನ್ನ ನಿರ್ಮಾಣ ಮಾಡಿರ್ತಾರೋ ಅಲ್ಲೇ ತೇರುಗಳಿಗೆ ಪೂಜೆಗಳನ್ನ ಸಲ್ಲಿಸ್ತಾರೆ. ಮಕ್ಕಳಿಗೆ ಸಿಡಿ ಸೇವೆ ಇರುತ್ತೆ. ನಂತರ ಸುತ್ತಲೂ ಇರ್ತಕ್ಕಂತ ಗ್ರಾಮಗಳಿಂದ ಈ ಒಂದು ತೇರುಗಳನ್ನ ರಾಸುಗಳು ಮತ್ತು ಜನರೇ ಆ ಒಂದು ತೇರುಗಳನ್ನ ತಾಯಿಯ ಸನ್ನಿಧಾನಕ್ಕೆ ಕರ್ತರ್ತಾರೆ. ಭಾನುವಾರ ತುಂಬು ಜಾತ್ರೆ ನಡೆಯುತ್ತದೆ. ತಾಯಿಯ ದರ್ಶನವನ್ನ ಪಡೆದುಕೊಳ್ಳಬಹುದು. ಈ ರೀತಿಯಾದಂತಹ ಒಂದು ಜಾತ್ರಾ ಮಹೋತ್ಸವ ಆನೇಕಲ್ ತಾಲೂಕಿನಲ್ಲಿ ಇದು ದೇಶದಲ್ಲಿ ಅತಿ ದೊಡ್ಡದಾದಂತಹ ಮತ್ತು ಅತಿ ಎತ್ತರದ ತೇರುಗಳನ್ನು ನಿರ್ಮಾಣ ಮಾಡುವಂತ ಜಾತ್ರಾ ಮಹೋತ್ಸವ ಈ ಬಾರಿ ಇಪ್ಪತ್ತ ಒಂದರಿಂದ ಆರಂಭವಾಗ್ತಾ ಇದೆ. ಇದರ ಈ ಒಂದು ತಾಯಿ ಮದ್ದೂರಮ್ಮನ ಆಡಳಿತ ಮಂಡಳಿಯ ಅಧ್ಯಕ್ಷ ಆಗಿರ್ತಕ್ಕಂತಹ ಅಧ್ಯಕ್ಷ ಆಗಿರುವಂತಹ ಪಾಪಣ್ಣರವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನ ಏರ್ಪಡಿಸಲಾಗಿತ್ತು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ತಾಲೂಕು ಪಂಚಾಯತಿಯ ಸದಸ್ಯರಾದಂತಹ ಬಾಬುರವರು, ಹಾಗೆಯೇ ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂತಹ ಚಿನ್ನಪ್ಪ ಮತ್ತು ಈ ಗ್ರಾಮದ ಮುಖಂಡರೆಲ್ಲರೂ ಕೂಡ ಭಾಗವಹಿಸಿದ್ದರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಇರ್ತವೆ, ಯಾವ ಗ್ರಾಮಗಳಿಂದ ತೇರುಗಳು ಬರ್ತವೆ, ಸಾರ್ವಜನಿಕರ ಅನುಕೂಲಗಳು ಹೇಗೆಲ್ಲ ಮಾಡಿಕೊಡ್ಲಾಗಿದೆ, ಸಾರ್ವಜನಿಕರು ಹೇಗೆ ನಡ್ಕೊಳ್ಬೇಕು ಎನ್ನುವುದರ ವಿವರಣೆಗಳನ್ನ ಮದ್ದೂರಮ್ಮ ತಾಯಿ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಪಾಪಣ್ಣರವರು ವಿವರಿಸಿದ ಎಲ್ಲ ವಿವರಣೆಗಳನ್ನ ನೋಡೋಣ ಬನ್ನಿ.
ಶ್ರೀ ಮದ್ದೂರಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಡಲಿಕ್ಕೆ ದೇವಿಯ ಪ್ರೇರಣೆ ಆಗಿರೋದ್ರಿಂದ ಏನು ದಿನಾಂಕ ಇಪ್ಪತ್ತೊಂದು ಶುಕ್ರವಾರದಿಂದ ಇಪ್ಪತ್ತೈದು ಮಂಗಳವಾರದವರೆಗೂ ಈ ಜಾತ್ರಾ ಒಂದು ಕಾರ್ಯಕ್ರಮಗಳು ನಡೀತಿದ್ದಾವೆ. ಶುಕ್ರವಾರ ಸುಮಾರು ನೂರ ಒಂದು ಗ್ರಾಮಗಳಿಂದ ದೇವಿಗೆ ಬೆಲ್ಲದ ಆರತಿಗಳನ್ನು ಬೆಳಗೋದ್ರ ಮುಖೇನ ದೀಪೋತ್ಸವ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತದೆ. ಅದೇ ರೀತಿಯಲ್ಲಿ ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ಮಕ್ಕಳ ಶಿಡಿ ಕಾರ್ಯಕ್ರಮ ಇರ್ತದೆ. ಸಂಜೆ ದೊಡ್ಡನಾಮಂಗಲ, ರಾಯಸಂದ್ರ, ಲಕ್ಷ್ಮೀನಾರಾಯಣಪುರ, ಗಟ್ಟಳ್ಳಿ ಮತ್ತು ಸಂಜೀವನಗರ, ಕೊಡ್ತಿ ಈ ಆರು ಗ್ರಾಮಗಳಿಂದ ತೇರುಗಳು ಏನು ಈ ವಿಶ್ವವಿಖ್ಯಾತವಾಗಿ ಏನು ಇವತ್ತು ನಮ್ಮ ಒಂದು ಜಾತ್ರೆಗೆ ಮೆರುಗನ್ನು ನೀಡ್ತಾ ಬಂದಿದೆ ಅಂತ ಹೇಳಿದ್ರೆ ಈ ತೇರುಗಳದೇ ಒಂದು ಮಹತ್ವ. ನಿಮಗೆಲ್ಲ ಗೊತ್ತಿರೋಂಗೆ ಇಡೀ ವಿಶ್ವದಲ್ಲಿ ಎಲ್ಲಿ ಕೂಡ ಈ ಥರ ಒಂದು ತೇರುಗಳು ರಥೋತ್ಸವ ನಡೆಯೋದಿಲ್ಲ. ಆದ್ದರಿಂದ ಶನಿವಾರ ಈ ಒಂದು ರಥೋತ್ಸವ ಕಾರ್ಯಕ್ರಮ ಇರ್ತದೆ. ಮತ್ತು ಭಾನುವಾರ ಮಧ್ಯಾಹ್ನ ಮತ್ತು ಮಕ್ಕಳ ಶಿಡಿ ಇರ್ತದೆ. ಸಂಜೆ ಸುಮಾರು ಐವತ್ತ್ಮೂರು ಪಲ್ಲಕ್ಕಿಗಳು ಉತ್ಸವ ಇರ್ತದೆ. ಮತ್ತು ದ್ರೌಪದಿ ಕರಗ ಕೂಡ ರಾತ್ರಿ ಇರ್ತದೆ. ಅದರಿಂದ ಎಲ್ಲ ಭಕ್ತರು ಕೂಡ ಸಕಾಲಕ್ಕೆ ಏನು ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಈ ದೇವಿಯ ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಿ ಈ ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮ ವಾಹಿನಿಯನ್ನು ಮುಖೇನವಾಗಿ ನಾನು ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಏನು ನಾವು ಪ್ರತಿ ವರ್ಷದಂತೆ ಬರೋ ಒಂದು ಭಕ್ತಾದಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ಎಲ್ಲರೂ ಕೂಡ ನಾವು ಸಮಿತಿ ವತಿಯಿಂದ ಮತ್ತು ಗ್ರಾಮ ಪಂಚಾಯತಿಯ ವತಿಯಿಂದ ಎಲ್ಲ ಕೂಡ ನಾವೊಂದು ಏರ್ಪಾಡುಗಳನ್ನು ಮಾಡ್ಕೊಂಡಿದ್ದೇವೆ. ಏನು ಮುಖ್ಯವಾಗಿ ನೀರಿನ ವ್ಯವಸ್ಥೆ, ಕುಡಿಯೋದಕ್ಕೆ ಮತ್ತು ಊಟದ ವ್ಯವಸ್ಥೆ ಮತ್ತು ನೈರ್ಮಲ್ಯ ವ್ಯವಸ್ಥೆಯನ್ನು ನಾವು ಏರ್ಪಾಡು ಮಾಡಿದ್ದೀರಿ. ಮತ್ತು ಬರೋ ಜನಗಳಿಗೆ ಬಿ ಎಮ್ ಟಿ ಸಿಯಿಂದ ಸಾರಿಗೆ ವ್ಯವಸ್ಥೆ ಕೂಡ ಏರ್ಪಾಡು ಮಾಡಿದ್ದೀರಿ.
ಅದೇ ರೀತಿಯಲ್ಲಿ ಯಾವುದೇ ಕೂಡ ಅಹಿತಕರ ಘಟನೆಗಳು ನಡೆಯಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಪೊಲೀಸ್ ಇಲಾಖೆ ಮತ್ತು ಮುಜರಾಯಿ ಇಲಾಖೆಯವರು ಸಹಕರಿಸಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ಭಕ್ತರು ಸಕಾಲಕ್ಕೆ ಆಗಮಿಸಿ ದೇವ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮ ವಾಹಿನಿ ಮೂಲಕ ಕೋರ್ತಾ ಇದ್ದೀನಿ.
ಸರ್, ಈ ಈ ಬಾರಿ ಏನು ವಿಶೇಷ?
ಈ ಬಾರಿ ವಿಶೇಷ ಅಂತೇಳಿದ್ರೆ ಸಹಜವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಇದು ಮಾಡ್ತೀವಿ. ಈ ವರ್ಷ ಹೊಸದಾಗಿ ಗಟ್ಟಳ್ಳಿ ಒಂದು ರಥೋತ್ಸವವನ್ನು ಕಟ್ತಾ ಇದ್ದಾರೆ. ಯಾಕಂದರೆ ಈ ತಾಯಿಗೆ ತವ್ರ ಮನೆ ಗಟ್ಟಳ್ಳಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಕೂಡ ಹಿರಿಯರು. ಅದರಿಂದ ಮೊದಲು ನೂರ ಒಂದು ತೇರು ಬರ್ತಾ ಇತ್ತಂತೆ, ನಾವು ಕಣ್ಣ ಕಂಡಿಲ್ಲ. ನಾವು ಈಗ ರೈಲ್ವೆ ಟ್ರ್ಯಾಕು ಮತ್ತು ಈ ಹೈ ಟೆನ್ಷನ್ ವೈರ್ಗಳು, ರಸ್ತೆಗಳು ಮತ್ತು ಎಲ್ಲ ಸಿಟಿ ಡೆವಲಪ್ ಆದಂಗೆ ಸಹಜ ಎಲ್ಲ ಊರುಗಳಲ್ಲಿ ಕೂಡ ನಿಂತೋಗ್ಬಿಟ್ಟು ಈಗ ಹನ್ನೆರಡು ಬರ್ತಾಯಿತ್ತು. ಈಗ ನೋಡಿ ರೈಲ್ವೆ ಹೈ ಟೆನ್ಷನ್ ಅದು ಪವರ್ ಲೈನ್ ಬಂದಮೇಲೆ ಅಲ್ಲಿ ಅದು ಕೂಡ ಆ ಕಡೆ ಆರು ಬರ್ತಾರೆ ಈ ಕಡೆ ತೇರುಗಳು. ಈಗ ಆದರೂ ಕೂಡ ಕೊಡ್ತೀಯವರು ಈಗ ಅಲ್ಲಿಂದ ಕಟ್ಕೊಂಬಂದು ಆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ನಿಲ್ಲಿಸ್ತಾ ಇದ್ದಾರೆ. ಅದು ಒಬ್ಬರು ಮಾತ್ರ, ಮಿಕ್ಕಿದ್ದು ಇನ್ನು ಐದು ತೇರುಗಳು ಈ ಗ್ರಾಮಕ್ಕೆ ಆಗಮಿಸಿದ್ದಾವೆ.
ಬರುವ ಭಕ್ತಾದಿಗಳಿಗೆ ಈಗ ಜಾಸ್ತಿ ಜನ ಭಕ್ತಾದಿಗಳು ಬರ್ತಾರೆ ಸರ್, ಪಬ್ಲಿಕ್ ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಕುರ್ಜುಗಳು ಬರೋದಕ್ಕೆ ವ್ಯವಸ್ಥೆ, ರೋಡು.
ಇಲ್ಲ, ಈಗ ಅದರಿಂದ ಅದಕ್ಕೋಸ್ಕರನೇ ಪಾರ್ಕಿಂಗ್ ವ್ಯವಸ್ಥೆ ನಾವು ಅಲ್ಲಿ ಗ್ರೌಂಡ್ ಇದೆಯಲ್ಲ, ಆ ಗ್ರೌಂಡಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ರಿ. ಆಲ್ರೆಡಿ ರಸ್ತೆ ಏನು ಇವತ್ತು ತೇರುಗಳು ಬರೋ ಮಾರ್ಗಗಳಲ್ಲಿ ಶಾಸಕರು ಎಲ್ಲ ಎಲ್ಲರಿಗೂ ಕೂಡ ಮನೆ ಕರೆಸಿಬಿಟ್ಟು ಪಿ ಡಬ್ಲ್ಯೂ ಅವ್ರಿಗೆ ಮತ್ತು ಆರ್ ಡಿ ಬಿ ಅವ್ರಿಗೆ ಕರೆಸಿ ರಸ್ತೆಗಳನ್ನೆಲ್ಲ ಸರಿ ಮಾಡಬೇಕು, ಗುಂಡಿ ಮುಚ್ಚೋ ಕೆಲಸ ಮಾಡಬೇಕಂತ ಹೇಳ್ಬಿಟ್ಟು ಮೊನ್ನೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಆ ಒಂದು ಕಾರ್ಯಗಳನ್ನು ನಡೀತಾ ಇದ್ದಾವೆ
ಬರೋ ಭಕ್ತಾದಿಗಳಿಗೆ ಯಾವ ರೀತಿ ವ್ಯವಸ್ಥೆ,
ಸರ್. ಬರೋ ಭಕ್ತಾದಿ ಎಲ್ಲರಿಗೂ ಕೂಡ ಬರೋ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಎಷ್ಟು ಜನ ಬಂದರೂ ಕೂಡ ಅಷ್ಟು ಜನಕ್ಕೆ ಕೂಡ ಊಟದ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಇದೆ.
ಕುರ್ಜಿಗಳು ಹೈಟು ಏನಾದ್ರು ಎಷ್ಟು ಲಿಮಿಟ್ ಮಾಡಿದ್ದೀರಾ?
ಹೌದು ಸರ್, ಲಿಮಿಟ್ ಮಾಡಿದಿರಿ. ಯಾಕಂತ ಹೇಳಿದ್ರೆ ಸರ್ಕಾರ ಏನು ಗೈಡ್ಲೈನ್ ಕೊಟ್ಟಿದೆ ಅದ್ರ ಪ್ರಕಾರ ಅವ್ರಿಗೂ ನಾವು ಕರೆಸಿ ಮೊನ್ನೆ ಪೂರ್ವ ಸಭೆ ಮಾಡಿ ಅವ್ರಿಗೆಲ್ಲ ತಿಳಿಸಿದ್ದೀರಿ. ಯಾಕಂತ ಹೇಳಿದ್ರೆ ಯಾವುದೇ ಕೂಡ ಅಹಿತಕರ ಘಟನೆಗಳು ನಡೀಬಾರ್ದು. ಎಲ್ಲರೂ ಕೂಡ ಭಕ್ತಿ ಎಷ್ಟು ಮುಖ್ಯನೋ ಜನಗಳ ಒಂದು ಸೇಫ್ಟಿ ಕೂಡ ಅಷ್ಟೇ ಮುಖ್ಯ ಅಲ್ವಾ. ಆದ್ದರಿಂದ ಯಾರಿಗೂ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಕೂಡ ಅವ್ರಿಗೆ ತಿಳಿ ಹೇಳಿದ್ವಿ.
ಸರ್, ಈಗ ನೂರಡಿ ಒಳಗೆ ತೇರು ಕಟ್ಟಬೇಕು ಅಂತೇಳಿ ಮೊನ್ನೆ ಎಲ್ಲ ಪೊಲೀಸರು ಕೊಟ್ಟಿದ್ದಾರೆ.
ಹ್ಞೂ ಹಂಡ್ರೆಡ್ ಪರ್ಸೆಂಟು ನಾವೆಲ್ಲ ಕರೆಸಿ ಎಲ್ರಿಗೂ ಕೂಡ ಅವ್ರನ್ನ ಎಲ್ಲ ಕ ತೇರು ಕಟ್ಟೋ ಒಂದು ಊರಿನ ಗ್ರಾಮಸ್ಥರ ಮುಖ ಹಿರಿಯರನ್ನೆಲ್ಲ ಕರೆಸ್ಬಿಟ್ಟು ಎಲ್ಲರ ಸಮ್ಮುಖದಲ್ಲಿ ಈಗ ಸೇಫ್ಟಿ ಮುಖ್ಯ, ಆ ವಿಚಾರವಾಗಿ ನೋಡಿ ಯಾವುದೇ ಕೂಡ ತೊಂದರೆ ಆಗಬಾರ್ದು ಯಾರಿಗೂ ಕೂಡ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ತಿಳಿಸಿದ್ದೀರಿ.
ಅದನ್ನೇನಾದ್ರೂ ಹೇಳಿದ್ದಾರೆ ಗ್ರಾಮಸ್ಥರಿಗೆ?
ಸ್ವಚ್ಛತೆ ಬಗ್ಗೆ ಯಾವ ರೀತಿ?
ಪ್ಲಾಸ್ಟಿಕ್ ನಿಷೇಧವನ್ನು ಮಾಡಿದ್ದೀರಿ. ಅದೇ ರೀತಿ ನೈರ್ಮಲ್ಯವನ್ನು ಕಾಪಾಡಲಿಕ್ಕೆ ನಾವು ಸುಮಾರು ಒಂದು ಮೊಬೈಲ್ ಟಾಯ್ಲೆಟ್ಗಳನ್ನ ಸುಮಾರು ಒಂದು ಆರು ಕಡೆ ವ್ಯವಸ್ಥೆಯನ್ನು ಮಾಡಿದ್ದೀರಿ ನಾವು.
ಅಂಗಡಿಗಳೆಲ್ಲ ಅಕ್ಕಪಕ್ಕ ಜೋಣಿಸ್ದಂಗೆಲ್ಲ ಕ್ರೌಡ್ ಜಾಸ್ತಿ ಆಗುತ್ತೆ. ಈ ಬಾರಿ ಯಾವ ಥರ ಅದೇನು ನೋಡಿ?
ಈಗ ಇಲ್ಲ, ಅಂಗಡಿಗಳಿಗೆಲ್ಲ ವ್ಯವಸ್ಥಿತವಾಗಿ ನಾವು ಏನಾಗ್ತದೆ, ಸಹಜವಾಗಿ ಎಲ್ಲ ಬಂದಾಗ ಎಲ್ಲ ಏನಾಗ್ತದೆ, ದಿನೇ ದಿನೇ ಜನ ಭಕ್ತರು ಜಾಸ್ತಿ ಆಗ್ತಾ ಇದ್ದಾರೆ. ಮತ್ತು ಅದೇ ರೀತಿ ವ್ಯಾಪಾರಸ್ಥರು ಕೂಡ ಬರ್ತಾಯಿದ್ದಾರೆ. ಯಾಕಂತ ಹೇಳಿದ್ರೆ ಈಗ ನಾವು ಈ ಜಾತ್ರೆ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಎಲ್ಲರೂ ಬದುಕಬೇಕು, ಎಲ್ಲರೂ ಬದುಕಬೇಕು, ಅಂಗಡಿ ವ್ಯಾಪಾರಿಗಳು ಬದುಕಬೇಕು, ಮಾಧ್ಯಮದವ್ರು ಬೇಕು. ನೀವು ಮೊನ್ನೆ ಸಹಜ ನೋಡಿದ್ದೀರಿ, ಈ ಕುಂಭ ಮಹಾಕುಂಭ ನಡೀತಲ್ಲ, ಅಲ್ಲಿ ನಾನು ಕೂಡ ಹೋಗಿದ್ದೆ. ಹೋದಾಗ ಸಹಜವಾಗಿ ಏನೆಲ್ಲ ಭಕ್ತರಿಗೆ ಏನಾಗ್ತದೆ, ವ್ಯವಸ್ಥೆಗಳು ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯತೆ ಅವರ ನಂಬಿಕೆ. ಈ ಒಂದು ಜಾತ್ರೆಗಳು ಇವೆಲ್ಲ ನಡೆಯೋದು ಏನಪ್ಪ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆ ಸೇರಿದಾಗ ನಮ್ಮಲ್ಲಿರೋದು ಎಲ್ರಿಗೂ ಹಂಚಲಿ ಅನ್ನೋ ಉದ್ದೇಶದಲ್ಲೇ ಈ ಜಾತ್ರೆ ಕಾರ್ಯ ಕಾರ್ಯಕ್ರಮಗಳನ್ನ ಮಾಡ್ಕೊಂಬಂದಿರೋದು.
ಯಾರೆಲ್ಲ ಅತಿಥಿಗಳು ಅದು ಎಲ್ಲ ಆಗಮಿಸ್ತಾರೆ ಈ
ಹಾಂ, ಈ ಈ ಬಾರಿ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮತ್ತು ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು, ಮತ್ತು ಸ್ಥಳೀಯ ಸಂಸದಂಥ ಮಂಜುನಾಥ್ ಸರ್ ಅವರು, ಮತ್ತು ಸ್ಥಳೀಯ ನಮ್ಮ ಜನಪ್ರಿಯ ಶಾಸಕ ಶಿವಣ್ಣವರು, ಮಾಜಿ ಸಂಸದಂಥ ಡಿ ಕೆ ಸುರೇಶ್ರವರು, ಮಾಜಿ ಮಂತ್ರಿಗಳಾದಂಥ ಎನ್ ನಾರಾಯಣಸ್ವಾಮಿ ಅವರು, ಸ್ಥಳೀಯ ವಿಧಾನ ಪರಿಷತ್ ಸದಸ್ಯರುಗಳು, ಸ್ಥಳೀಯ.
ಅದೇ ರೀತಿ ಏನು ಆ ಕಾಲದಿಂದನೂ ಏನು ಮದ್ದೂರಮ್ಮನ ಜಾತ್ರೆ ನಡೀತಾ ಇತ್ತು, ಈ ವರ್ಷವೂ ಅದೇ ರೀತಿ ಮದ್ದೂರಮ್ಮನ ಜಾತ್ರೆ ನೆರವೇರಲಿದ್ದು, ಏನು ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಏನೇನು ಕಾರ್ಯಕ್ರಮಗಳು, ಯಾವ್ಯಾವ ರೀತಿ ಭಕ್ತಾದಿಗಳ ಒಂದು ವ್ಯವಸ್ಥೆಗಳು ಅನ್ನೋದ್ರ ಬಗ್ಗೆ ನಮ್ಮ ಪಾಪಣ್ಣವರೀಗ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. ಇಪ್ಪತ್ತ ಒಂದರಂದು ಶ್ರೀ ಮದ್ದೂರಮ್ಮ ದೇವಿಯ ದೀಪೋತ್ಸವಗಳಿರುತ್ತೆ. ಇಪ್ಪತ್ತ ಎರಡರಂದು ತೇರುಗಳ ಆಗಮನ, ಇಪ್ಪತ್ತ ಮೂರರಂದು ಪಲ್ಲಕ್ಕಿ ಉತ್ಸವ ಮತ್ತು ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ ಇರುತ್ತೆ. ಆಮೇಲೆ ಮಂಗಳವಾರ ದಿನ ತೇರುಗಳ ನಿರ್ಗಮನ, ಅಲ್ಲಿಗೆ ಮದ್ದೂರಮ್ಮ ದೇವಿ ಜಾತ್ರೆಯ ಅಂತ್ಯವಾಗುತ್ತೆ. ಏನು ಈ ಮದ್ದೂರಮ್ಮ ದೇವಿ ಜಾತ್ರೆಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸಾರ್ವಜನಿಕವಾಗಿ ಏನು ಜನ ಜನಗಳ ಮೂಲಭೂತ ಸೌಕರ್ಯಗಳಿಗೆ ಕುಡಿಯೋ ನೀರಿನ ಆಗಿರ್ಬೋದು, ಸ್ವಚ್ಛತೆಯಿಂದ ಇರ್ಬೋದು, ಆಮೇಲೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ನೈರ್ಮಲ್ಯ ವ್ಯವಸ್ಥೆಗಳು, ಪಂಚಾಯತಿ ಕಡೆಯಿಂದ ಏನು ವ್ಯವಸ್ಥೆಗಳಾಗೋದು ಆಗ್ತಾ ಇದ್ದಾವೋ ಅದನ್ನು ಪಂಚಾಯತಿ ಜವಾಬ್ದಾರಿ ವಹಿಸ್ಕೊಳ್ತಾ ಇದೆ. ಹಾಗೂ ಮದ್ದೂರಮ್ಮ ದೇವಿ ಸಮಿತಿ ಕಡೆಯಿಂದ ಏನು ಎಲ್ಲ ಜವಾಬ್ದಾರಿಗಳು ವಹಿಸ್ಕೋಬೇಕು ಸಮಿತಿ ವಹಿಸ್ಕೋತಾ ಇದೆ. ಹಾಗೂ ಮುಜರಾಯಿ ಇಲಾಖೆಯಿಂದ ಏನೆಲ್ಲ ವ್ಯವಸ್ಥೆಗಳು ಮಾಡಬೇಕು ಅದು ಮುಜರಾಯಿ ಇಲಾಖೆ ಮಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಈಗ ಪೊಲೀಸ್ ಇಲಾಖೆ ವತಿಯಿಂದ ಏನು ಜನಗಳ ಒಂದು ಹಿತದೃಷ್ಟಿಯಿಂದ ಏನು ಕಾನೂನು ಸುವ್ಯವಸ್ಥೆಯಲ್ಲಿ ಅಹಿತಕರ ಘಟನೆಗಳು ನಡೆಯದ ನಡೆಯದ ರೀತಿಯಲ್ಲಿ ಏನು ಎಲ್ಲ ಭದ್ರತೆಗಳು ಬೇಕೋ ಎಲ್ಲ ರೀತಿ ಭದ್ರತೆಗಳನ್ನು ಒದಗಿಸ್ಕೊಡ್ತಾ ಇದೆ. ಅದೇ ರೀತಿ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಜಾತ್ರೆಯಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಒಬ್ಬ ವೈದ್ಯಾಧಿಕಾರಿಗಳು ಎಲ್ಲನೂ ಎಲ್ಲ ವ್ಯವಸ್ಥೆಪೂರ್ವಕವಾಗಿ ಈ ಬಾರಿ ಜಾತ್ರೆ ನೆರವೇರಲಿದೆ. ಯಾವುದೇ ವಿಧವಾದಂಥ ಒಂದು ಸಾರ್ವಜನಿಕ ರೀತಿಯಲ್ಲಿ ಯಾವುದು ಒಂದು ಲೋಪದೋಷಗಳು ಆಗದಿದ್ದ ಆಗದ ರೀತಿಯಲ್ಲಿ ನಮ್ಮ ಹುಸ್ಕೂರಿನ ಎಲ್ಲ ಮುಖಂಡರುಗಳು ಎಲ್ಲ ಪಕ್ಷ ಭೇದ ಮರೆತು ಎಲ್ಲರೂ ಈ ಜಾತ್ರೆಯನ್ನು ಒಟ್ಟಾಗಿ ಸೇರಿ ಜಾತ್ರೆ ಮದ್ದೂರಮ್ಮ ಜಾತ್ರೆಯನ್ನು ನೆರವೇರಿಸಿ ನೆರವೇರಿಸಿ ಮದ್ದೂರಮ್ಮ ದೇವಿ ಜಾತ್ರೆಯಿಂದ ಎಲ್ಲ ಭಕ್ತಾದಿಗಳಿಗೆ ಮತ್ತು ಎಲ್ಲ ನಮ್ಮ ಗ್ರಾಮಸ್ಥರಿಗೆ, ನಮ್ಮ ಹುಸ್ಕೂರಿಗೆ, ಇಡೀ ಬ ಈ ಮದ್ದೂರಮ್ಮ ದೇವಿಯ ಭಕ್ತಾದಿಗಳು ಎಲ್ಲೆಲ್ಲಿ ಯಾರ್ಯಾರು ಬಂದು ಈ ಮದ್ದೂರಮ್ಮ ದೇವಿಯಲ್ಲಿ ಹರಕೆಯನ್ನು ಹೊತ್ಕೊತಾರೋ ಅವ್ರಿಗೆಲ್ಲರೂ ಮದ್ದೂರಮ್ಮ ದೇವಿ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ, ನಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಇಡೀ ನಮ್ಮ ಮದ್ದೂರಮ್ಮ ದೇವಿ ಜಾತ್ರೆಗೆ ಸಂಬಂಧಪಟ್ಟಂಗೆ.
ಸಂಸ್ಥೆಯ ಅಧ್ಯಕ್ಷರು ಹಾಗೂ ನಮ್ಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಸಮ್ಮುಖದಲ್ಲಿ ಎಲ್ಲ ನಮ್ಮ ಗ್ರಾಮರ ಗ್ರಾಮಸ್ಥರು ಹಿರಿಯರೆಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಮದ್ದೂರಮ್ಮನವರ ಒಂದು ಜಾತ್ರೆಯ ವಿಶೇಷತೆಯನ್ನು ಎಲ್ಲ ಈಗ ನಮ್ಮ ಸ್ನೇಹಿತರಿಬ್ಬರು ಹೇಳಿದ್ದಾರೆ. ಮೇಯ್ನ್ ಇಪ್ಪತ್ತೊಂದನೇ ತಾರೀಕು ನಮ್ಮ ಜಾತ್ರೆ ಪ್ರಾರಂಭ ಆಗ್ತದೆ. ಇಪ್ಪತ್ತೊಂದನೇ ತಾರೀಕು ನಮ್ಮ ಸುತ್ತಮುತ್ತಿನ ಹಳ್ಳಿ ಜನಗಳೆಲ್ಲ ದೀಪೋತ್ಸವವನ್ನು ಬೆಳಗ್ಗೆಯಿಂದನೇ ಆಚರಣೆ ಮಾಡ್ತಾರೆ. ಆವತ್ತಿನ ಬೆಳಗ್ಗೆ ನಮ್ಮ ಊರಿನ ದೀಪೋತ್ಸವ ಬೆಳಗ್ಗೆ ಬಂದು ಇಲ್ಲಿ ಮದ್ದೂರಮ್ಮನ ದೇವಸ್ಥಾನಕ್ಕೆ ಬರ್ತಾರೆ. ಆಮೇಲೆ ಇಪ್ಪತ್ತ ಎರಡನೇ ತಾರೀಕು ಈ ಸುತ್ತಮುತ್ತಿನ ಗ್ರಾಮಗಳಿಂದ ನಮಗೆ ತೇರುಗಳ ಆಗಮನ ಆಗ್ತಾಯಿದೆ. ಈ ಮುಂಚೆ ನಮಗೆ ರೈಲ್ವೆ ಟ್ರ್ಯಾಕ್ ಬರೋದಕ್ಕೆ ಮುಂಚೆ ಒಂದು ಇನ್ನೂ ನಾಲ್ಕು ರಥಗಳು ನಮಗೆ ಬರ್ತಾಯಿತ್ತು. ಈಗ ಅದು ಅಡಚಣೆಯಿಂದ ಬರ್ತಾರೆ. ಅವ್ರು ಬಂದು ಪಾಪ ರೈಲ್ವೆ ಟ್ರ್ಯಾಕಿಂದ ಆ ಕಡೆಯೇ ನಿಲ್ಲಿಸ್ತಾರೆ. ಅದು ಅವ್ರಿಗೂ ಪಾಪ ಬೇಸರ, ಇಲ್ಲಿ ತನಕ ಬಂದಿದ್ದೀವಿ ನಾವು ಅಮ್ಮನ ಒಂದು ಸನ್ನಿಧಿಗೆ ಬರಲಿಲ್ಲ ಅನ್ನೋದು. ಆ ಅಮ್ಮನ ಬರೋ ವರ್ಷಕ್ಕೆ ಅವ್ರಿಗೊಂದು ದಾರಿ ಕೊಟ್ಟು ಇಲ್ಲಿ ಆ ಅಮ್ಮನ ಸನ್ನಿಧಿಗೆ ಬರೋ ಥರ ಮಾಡಲಿ ಅಂತ ನಾವು ಆ ಅಮ್ಮನ ಹತ್ರ ಒಂದು ಅವ್ರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ ಇಪ್ಪತ್ತ ಮೂರನೇ ತಾರೀಕು ಇಲ್ಲಿ ನಮ್ಮ ಮದ್ದೂರಮ್ಮನವರ ಸುತ್ತಮುತ್ತಿನ ಹಳ್ಳಿ ಹಳ್ಳಿಯಿಂದ ಒಂದು ಐವತ್ತು ಪಲ್ಲಕ್ಕಿಗಳು ಬರ್ತದೆ. ನೈಟು ನಮ್ಮ ಧರ್ಮರಾಯ ಹೊಸ ಕುಲಸ್ಥರಿಂದ ಕರಗವನ್ನು ಆಚರಣೆ ಮಾಡ್ತಾರೆ. ಹಾಗೆ ನಮ್ಮ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯಿಂದ ಯಾರ್ಯಾರು ನಮ್ಮ ಕ ಇಲ್ಲಿ ಬರ್ತಾರೋ ಎಲ್ಲರಿಗೂ ಊಟದ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಮತ್ತು ಆರೋಗ್ಯದ ಇದು ಹಿತದೃಷ್ಟಿಯಿಂದ ಎಲ್ಲ ವ್ಯವಸ್ಥೆಯನ್ನು ನಮ್ಮ ಅಭಿವೃದ್ಧಿ ಸಂಸ್ಥೆ ಸಮಿತಿಯಿಂದ
ಮಾಡಿ
ಪ್ರಾ ಮಾಡಿಕೊಂಡಿದ್ದಾರೆ. ಹಾಗೆ ಈಗ ಪೊಲೀಸ್ ಇಲಾಖೆಯಿಂದ ನಮ್ಮ ಜಾತ್ರೆಯಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ಆಗಬಾರ್ದು ಅಂತ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಸಿ ಸಿ ಟಿ ವಿಗಳನ್ನು ಅಳವಡಿಸಿ ಅಳವಡಿಕೆ ಮಾಡ್ತಾಯಿದ್ದಾರೆ. ಅದಕ್ಕೆ ಯಾವುದೇ ಒಂದು ಜನಗಳಿಗೆ ಯಾವುದೇ ಒಂದು ತೊಂದರೆ ಆಗದಿರ ಇರಲಿ ಅಂತ ಅವರೂ ತುಂಬ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾಯಿದ್ದಾರೆ. ಅದು ಈಗ ಈ ನಮ್ಮ ಆನೇಕಲ್ ತಾಲೂಕಿನಿಂದ ಸುತ್ತಮುತ್ತ ಬೆಂಗಳೂರಿಂದ ಎಲ್ಲ ಬರೋ ಅಮ್ಮನ ಸೇವೆ ಮಾಡೋಕ್ಕೆ ಬರ್ತಾಯಿರೋ ಎಲ್ಲ ಇವ್ರಿಗೆ ಭಕ್ತಾದಿಗಳಿಗೆಲ್ಲ ಮದ್ದೂರಮ್ಮನವರು ಒಳ್ಳೆ ಬುದ್ಧಿ ಕೊಟ್ಟು ಯಾರಿಗೆ ಒಂದು ಅಹಿತಕರ ಘಟನೆ ಆಗದೆ ಹಾಗೆ ಬಂದು ಆ ಅಮ್ಮನ ಜಾತ್ರೆಯನ್ನು ಚೆನ್ನಾಗಿ ವಿಜೃಂಭಣೆಯಾಗಿ ಮಾಡಬೇಕಾಗಿ ಎಲ್ಲರಲ್ಲಿ ವಿನಂತಿ.
ಭಕ್ತರಿಗೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.